ಒಂದೇ ಒಂದು ನಿಮಿಷದ ದರ್ಶನಕ್ಕೋಸ್ಕರ ತ್ರೀ ಅವರ್ ಕಂಟಿನ್ಯೂ ಕ್ಯೂ ಅಲ್ಲಿ ನಿಂತಿದೆ ಗೈಸ್. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಹಂಸಲ್ಗ Vj. Welcome back to Vj mini blog guys. ಏನಂದ್ರೆ ಗೈಸ್, ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಕೋಬೇಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಗೈಸ್. ಯಾಕೆಂದರೆ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಯಾಕೆಂದರೆ ಇದು ಟ್ರಾವೆಲಿಂಗ್ ವಿಡಿಯೋ ಆಗಿದೆ ಗೈಸ್. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡೆ ಗೈಸ್. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ಗೈಸ್, ನಿಮ್ಗೆ ಇಷ್ಟ ಆಗೇ ಆಗುತ್ತೆ.
ನಾನು ನಮ್ಮನಿಂದಾನೇ ಬ್ಲಾಗ್ ಕಂಟಿನ್ಯೂ ಮಾಡಬೇಕಿತ್ತು, ಅದೇ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ಇವತ್ತು ಬೆಳಗ್ಗೆ ನಾನು ಸಿಕ್ಕಾಪಟ್ಟೆ ಕೆಲಸ ಆಗ್ಬಿಟ್ಟಿತ್ತು ಮನೇಲಿ. ಆಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಬಸ್ ಮಿಸ್ ಆಗುತ್ತೆ ಅನ್ನೋ ಅವಸರಕ್ಕೆ ಬ್ಲಾಗ್ ಮಾಡೋಕ್ಕಾಗಿಲ್ಲ ಗೈಸ್. ಹಾಗಾಗಿ ಇಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತೇನೆ ಗೈಸ್. ಈಗ ನಾವು ಚಿಕ್ಕೇರಿ ಬಸ್ ಸ್ಟ್ಯಾಂಡ್ ಹೋಗ್ತೇವೆ ಗೈಸ್. ಬನ್ನಿ ಗೈಸ್, ಚಿಕ್ಕೇರಿ ಬಸ್ ಸ್ಟ್ಯಾಂಡ್ ನೋಡೋಣ. ಈಗ ಚಿಕ್ಕೇರಿ ಬಸ್ ಸ್ಟ್ಯಾಂಡ್ ಕಂಪ್ಲೀಟ್ ಆಗಿ ನೋಡಿ guys. This is Chikkeri bus stand. ಈಗ ನಾನು ಬಸ್ಗೆ ಹೋಗ್ಬೇಕಾಗಿತ್ತು, ಯಾಕಂದ್ರೆ ಅಣ್ಣ ಟಿಫಿನ್ ಗಿಫಿನ್ ಮಾಡ್ಕೊಂಡು ನಿಂತ್ಕೊಂಡಿದ್ದಂದ್ರೆ ಬಸ್ ಬಿಟ್ಬಿಡ್ತಾರೆ, ನನಗೋಸ್ಕರ ಕಾಯಂಗಿಲ್ಲ ಅವರು. ಅದಕ್ಕೋಸ್ಕರ ಗೈಸ್ ಈಗ ನಾವು ಬಸ್ಸಿಗೆ ಹೋಗ್ಬಿಟ್ಟು, ಯಾಕೆಂದರೆ ಗೈಸ್ ಯಾರಿಗಪ್ಪ ನಮ್ಮೂರಿನ ಟಿಕೆಟ್ ತೆಗ್ಸ್ಬಿಟ್ಟೆ ನಾನು. ಆಲ್ಮೋಸ್ಟ್ ಇಷ್ಟು ಬೇಗ ಟಿಫಿನ್ ಮಾಡಿರೋಕ್ಕಿಲ್ಲ ಅವರು, ಇನ್ನೂ ಟೀ ಕುಡ್ದಿಲ್ಲ. ಟಿಫಿನ್ ಮಾಡಿ ಟೀ ಕುಡಿಬೇಕಂದ್ರೆ ಲೇಟ್ ಆಗ್ತಾ ಇರುತ್ತೆ. ಅಷ್ಟೇ ಹೋಗೋಣ ಗೈಸ್. ಆಲ್ಮೋಸ್ಟ್ ನಾನು ಕೂಡ ಸ್ವಲ್ಪ ಅಡ್ಗೆ ಅಕ್ಕಿ ಚೀಟು ಹದಿನೈದು ದಿನ ತೊಗೋಬೇಕಂತ ಪ್ಲ್ಯಾನ್ ಇದ್ದೀನಿ. ಮೊದಲಿಗೆ ಅಕ್ಕಿ ಚೀಟು ತೊಗೊಂತೀನಿ ಗೈಸ್. ಆಲ್ಮೋಸ್ಟ್ ಈ ವಿಷಯ ನಮ್ಮಮ್ಮ ಗೊತ್ತಾಗಬಾರ್ದು, ನೀವು ಯಾರು ಕೂಡ ಹೇಳ್ಬೇಡಿ ಗೈಸ್. ಇನ್ನೂ ಶಾಪ್ ಯಾವುದು ಓಪನ್ ಇಲ್ಲ ಗೈಸ್, ಇನ್ನೂ ಓಪನ್ ಆಗ್ತಾ ಇದೆ. ಆಲ್ಮೋಸ್ಟ್ ಅಲ್ಲೇ ನಿಂತ್ಕೊಂಡು ನೋಡೋಣ, ಮತ್ತೆ ಬಸ್ ಮಿಸ್ ಆದರೆ ತುಂಬ ಕಷ್ಟ. ನಂಬರ್ ಇದೆ ಮಂಜಣ್ಣಂದು. ಬಸ್ ಡ್ರೈವರ್ನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಗೈಸ್. ಬನ್ನಿ ಗೈಸ್ ನೋಡೋಣ. ಆಲ್ಮೋಸ್ಟ್ ಈಗ ಓಪನ್ ಆಗ್ತಾಯಿದೆ, ಆದರೆ ನೋಡ್ಬೋದಿಲ್ಲ, ಈಗ ಈಗ ಓಪನ್ ಮಾಡ್ತಾ ಇದ್ದಾರೆ. ಅಣ್ಣ ಹೋಗ್ರಿ ಹೋಗ್ರಿ ಅಂತವನೆ, ಅದು ನನಗೆಲ್ಲ ಅದು. ಅಂಕಲ್ ನಿಂಬೆ ನಿಮಗೆ ಹತ್ತು ರೂಪಾಯಿ ಐದು. ಇದು ಸೇಮ್ ಐದು, ಇದು ನಾಲ್ಕು, ಇದು ಐದು.
ಹಾಂ, ನಾಲ್ಕು ಐದು, ಹಾಂ, ನಾಲ್ಕು ಐದು.
ಹಾಂ, ಓಕೆ ಓಕೆ ಓಕೆ.
ಹಾಂ ಹಾಂ ಅಮ್ಮ, ಜಲ್ದಿ ಕೊಡು. ಅರವತ್ತು.
ಹತ್ತು ರೂಪಾಯಿಗೆ ನಾಲ್ಕು ಐದು ಅಂತ ಗೈಸ್. ಹೆಂಗೆ ಮಾಡಿ ತಗೊಳ್ಳೇ ಬೇಡ. ಲಿಮೆನ್ ಬೇಕೇ ಬೇಕು ನನಗೆ. ಮೋಸ್ಟ್ಲಿ ತೊಗೊಂಡ್ರೆ ನನಗೂ ಕೂಡ ಸ್ವಲ್ಪ ಲಾಭ ಆಗುತ್ತಾ. ಈಗ ಲಿಮೆನ್ ತೊಗೊಂಡೆ ಗೈಸ್. ಸದ್ಯಕ್ಕೆ ಸ್ಮಾಲ್ ಬ್ರೇಕ್. ಓಕೆ ಏನಂದ್ರೆ ಗೈಸ್, ಈಗ ನಾವು ಹತ್ತಿ ಬಂದಂಥ bus M M S guys. ಇದು ಈ ಬಸ್ಗೆ ನಾನು ಹತ್ತಾ ಇದ್ದೇನೆ ಗೈಸ್. ಈಗ ಏನಂದ್ರೆ ಗೈಸ್, ನಮ್ಮೂರಿಂದ ಬಂದುಬಿಟ್ಟೇನಿ. ಆಲ್ಮೋಸ್ಟ್ ಈ ಬಸ್ ಒಳಗಡೆ ಹೇಗಿದೆ ಅಂತಿದೆ ಅಂತ ಪ್ರತಿಯೊಂದು ಕೂಡ ಹೇಳ್ತೀನಿ. ಹಾಗೆ ಅಲ್ಲಿರ್ತಕ್ಕಂಥ ಜನಗಳನ್ನ ಕೆಲವೊಂದು ಜನ ಮಾತಾಡೋಕ್ಕೆ ಇಷ್ಟ ಕೂಡ ಪಡ್ತೀನಿ. ಬನ್ನಿ ಗೈಸ್, ಬಸ್ ಒಳಗಡೆ ಹೋಗೋಣ. ಆಲ್ಮೋಸ್ಟ್ ನಾನು ಲಾಸ್ಟಿಂದ ಹೋದ ಫಸ್ಟಿಂದ ಹೋಗೋಣ ಸ್ಮಾಲ್ ಕನ್ಫ್ಯೂಷನ್ ಗೈಸ್. ಅದು ಎಲ್ಲಿಂದ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಆಲ್ಮೋಸ್ಟ್ ನಾವು ಲಾಸ್ಟ್ ಬೆಂಚ್ ಬಾಯ್ಸ್ ಆಗಿರೋದ್ರಿಂದ ಲಾಸ್ಟಿಂದ ಬಂದ ಗೈಸ್. ಏನಂದ್ರೆ ಗೈಸ್, ಲಾಸ್ಟಿಂದ ಫಸ್ಟಿಗೆ ಬಂದ್ರೆ ಒಂದು ಒಳ್ಳೆ ಇದು ಇರುತ್ತೆ ಗೈಸ್. ಆಲ್ಮೋಸ್ಟ್ ಬಸ್ ಒಳಗಡೆ ವಿಸಿಟ್ ಮಾಡ್ತಾನೆ ಗೈಸ್. ಈಗ ಆಲ್ಮೋಸ್ಟ್ ನೋಡ್ಬೋದು ಗೈಸ್, ನಮ್ಮ ನಾವು ಹತ್ತಿರ ಬಸ್ಸು ಹೇಗಿದೆ. ಇದು ಹಾವೇರಿಯಿಂದ ಸಾಗರ ಮಠ ಹೋಗುತ್ತಂತೆ ಗೈಸ್. ನಾ ಈಗಿನ ಕೇಳ್ಕೊಂಬಂದೆ. ಆಲ್ಮೋಸ್ಟ್ ಇರ್ತಕ್ಕಂಥ ಅಷ್ಟು ಕಸ್ಟಮರ್ ಗೈಸ್ ಇದು ಬಸ್ಸಿನಲ್ಲಿ. ಆಲ್ಮೋಸ್ಟ್ ಬಸ್ ಹೇಗಿದೆ, ಆಲ್ಮೋಸ್ಟ್ ಮುಂದೆ ಗಣಪನ ತೋರಿಸ್ತೇನೆ ಮನೆ ಗೈಸ್ ನಿಮಗೆ ಗಣಪ ಹೇಗಿದೆ ಅಂದ್ಬಿಟ್ಟು.
ಮಸ್ತ್ ನೋಡಿ ಗೈಸ್, ಎಷ್ಟೊಂದು ಚೆನ್ನಾಗಿದೆ ಅಣ್ಣಪ್ಪ. ಆಲ್ಮೋಸ್ಟ್ ಮಂಜಣ್ಣ ಹಾಯ್ ಮೇಡಮ್, ಬರ ಸಿಗಲ್ಲ. ಈಗ ಇಲ್ಲಿಂದ ಬಸ್ ಬಿಟ್ರೆ ನಾ ಇರ್ತಕ್ಕಂಥ ಇಳ್ಕೊಂತಕ್ಕಂಥ ಪ್ಲೇಸ್ ಬಂದ್ಬಿಟ್ಟು ಶಿವಕೊಪ್ಪ ಗೈಸ್. ಅಲ್ಲಿ ಇಳ್ಕೊಂಡ್ಬಿಡ್ತೀನಿ ನಾ. ಶಿವಕೊಪ್ಪ ಇಳ್ಕೊಂಡ್ಬಿಟ್ಟು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. Small break, bye. Almost ನಾ ಬಂದಂಥ ಬಸ್ ಎಮ್ ಎಂ ಬಸ್ ಬಂದ್ಬಿಟ್ಟು ನಾನು ಹಿಂದೆ ನಿಂತಿದೆ, ಆಲ್ಮೋಸ್ಟ್ ನೋಡ್ಬೋದು. ಹಾಗೆ ಅಂದ್ರೆ ಗೈಸ್, ಈಗ ಶಿವಕೊಪ್ಪ ಬಸ್ ಸ್ಟ್ಯಾಂಡ್ ಹೇಗಿದೆ ಅಂತ ನೋಡಿ ಗೈಸ್. ಆಲ್ಮೋಸ್ಟ್ ಕಂಪ್ಯೂಟರ್ ತೋರಿಸೋಷ್ಟು ನನ್ನ ಟೈಮ್ ಇಲ್ಲ, ಬಸ್ ಬಂದ್ಬಿಟ್ಟು ಹತ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ಹೀಗೆ ನೋಡಿ ಗೈಸ್. ಏನಂದ್ರೆ ಗೈಸ್, ಈಗ ನಮ್ಮ ಚಂದ್ರಗುತ್ತಮ್ಮ ದೇವಸ್ಥಾನಕ್ಕೆ ಹೋಗೋ ಬಸ್ಗೋಸ್ಕರ ನಾನು ಅಲ್ಲಿ ಬರ್ತಕ್ಕಂಥ ಪ್ಲೇಸ್ಗೆ ಹೋಗ್ತೇನೆ ಗೈಸ್. ಇವತ್ತು ಬಸ್ಗೋಸ್ಕರ ವೇಟಿಂಗ್. ಇನ್ನು ಬಸ್ ಎಷ್ಟು ಗಂಟೆಗೆ ಬರ್ತೇನೆ ಅಂತ ಕನ್ಫರ್ಮ್ ನನಗೆ ಕೂಡ ಗೊತ್ತಿಲ್ಲ. ಆಲ್ಮೋಸ್ಟ್ ಬಸ್ ಬರ್ಕೆ ಹತ್ಕೊಂಡು ಹೋಗ್ಬೇಕು.
ಏನಂದ್ರೆ ಗೈಸ್, ತುಂಬ ಸಮಯದ ನಂತರ ವೇಟ್ ಮಾಡಿ ಮಾಡಿ ಕೊನೆಗೂ ಕೂಡ ಒಂದು ಮಿನಿ ಬಸ್ ಸಿಕ್ತು. ಆದರೆ ಈ ಬಸ್ನಲ್ಲಿ ನನಗೆ ಕೂತ್ಕೊಳಕ್ಕೆ ಯಾವುದೇ ಥರ ಪ್ಲೇಸ್ ಇಲ್ಲ. ಹಾಗಾಗಿ ನಿಂತ್ಕೊಂಡು ಪರವಾಗಿಲ್ಲ ಗೈಸ್, ನಾವು ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮುಂದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ ಗೈಸ್. ಸದ್ಯಕ್ಕೆ ಬಾಯ್.
ಎಲ್ಲ ಗೈಸ್, ಅಂತೂ ಇಂತೂ ಕೊನೆಗೂ ಕೂಡ ಚಂದ್ರಗುತ್ತಮ್ಮ ದೇವಸ್ಥಾನಕ್ಕೆ ನಾನು ರೀಚ್ ಆದೆ ಗೈಸ್. ಇವತ್ತು ಬನ್ನಿ ಗೈಸ್, ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಮುಂದೆ ಏನು ಎಂತ ಅಂತ ಹೇಳ್ತಾ ಹೋಗ್ತೇನೆ ಗೈಸ್ ನಿಮಗೆಲ್ಲ. ಗೈಸ್, ದೊಡ್ಡ ಜಾತ್ರೆ ಥರ ಇದೆ ಗೈಸ್ ಇವತ್ತು ಮಾತ್ರ, ದೊಡ್ಡ ಜಾತ್ರೆ ಥರ ಇದೆ. ಹುಣ್ಣಿಮೆ ರೀತಿಯೇ ಎಲ್ಲ ಗೈಸ್ ಇಲ್ಲಿ. ಇನ್ನು ಸ್ವಲ್ಪ ಸಮಯದಲ್ಲೇ ದೇವ್ರನ್ನ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೇವೆ ಗೈಸ್ ನಾವು.
ಏನಂದ್ರೆ ಗೈಸ್, ತುಂಬ ಅಂದರೆ ತುಂಬ ಜನ ಬಂದ್ಬಿಟ್ಟಾರೆ ಗೈಸ್, ಲಕ್ಷ ಗಟ್ಟಲೆ ಜನ ಬಂದ್ಬಿಟ್ಟವ್ರೆ. ಹಾಗಾಗಿ ನಾವು ಎಷ್ಟು ಲೇಟ್ ಮಾಡ್ತೇವೆ ಅಷ್ಟು ಜನ ಬರ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಬೇಗ ಬೇಗ ದರ್ಶನ ಮಾಡಬೇಕು. ಬನ್ನಿ ಗೈಸ್.
ಇನ್ನು ಮೇಲ್ಗಡೆ ಹೋಗ್ಬೇಕು, ತುಂಬಾ ಇದೆ. ನಾವು ಎಷ್ಟು ಲೇಟ್ ಮಾಡ್ತೇವೆ ಅಷ್ಟಕ್ಕೊಂದು ಜನ ಜಾಸ್ತಿ ಆಗ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಹೋಗೋಣ ಗೈಸ್. ಶ್ರೀ ಕಾಲಭೈರವ ದೇವಸ್ಥಾನ ಗೈಸ್. ಇಲ್ಲ ದೇವಸ್ಥಾನ ಮುಖಂಬತ್ತೆ ಗೈಸ್. ನಮಗೆ ಬೇಗ ಬೇಗ ಹೋಗೋಣ ಅಂತ ಗೈಸ್. ಎಷ್ಟು ಜನ ಅದ ಅಂದರೆ ಹೇಳಕ್ಕಾಗಲ್ಲ ಗೈಸ್, ಅಷ್ಟಕ್ಕೊಂದು ಜನ ಅದ. ನಾನು ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗ್ಬಿಟ್ಟೆ.
ಏನಂದ್ರೆ ಗೈಸ್, ನಾನಂತೂ ಜನಗಳ ಸಂದಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ. ನೀನು ಒಂದೊಂದು ತಾಸು ಆಯಿತು, ಮುಂದೆನೂ ಹೋಗಿಲ್ಲ. ಏನು ಅಂತ ಮುಂದೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ ಗೈಸ್ ನಿಮಗೆಲ್ಲ.
ಗಾಯ್ಸ್, ಎರಡೂವರೆ ತಾಸಿನ ನಂತರ ನಾವು ಬಂದು ದೇವರಿಗೆ ತಲುಪಿದ್ದೇವೆ. ಇನ್ನೂ ದೇವ್ರ ದರ್ಶನ ಆಗಿಲ್ಲ, ಎರಡೂವರೆ ತಾಸು ಆಗಿದೆ ಈಗ. ಅಲ್ಲಿ ನೋಡ್ಬೋದು ಗೈಸ್, ಜನ ಎಷ್ಟು ಜನ ಅಂದ್ಬಿಟ್ಟು.
ಏನಂದ್ರೆ ಗೈಸ್, ತುಂಬ ಜನ ಬಂದ್ಬಿಟ್ಟಾರೆ ಗೈಸ್. ನನಗೆ ಭಯ ಏನಂದ್ರೆ ಇಲ್ಲಿ ಕ್ಯಾಮ್ರಾ ಗಿಮ್ರಾ ಬಿದ್ದೋದ್ರೆ ಮುಗಿದೋಯ್ತು ಗೈಸ್ ಫೋನಿನ ಕತೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಭಯ ಆಗ್ತಾದೆ. ಮುಂದೆ ನೋಡೋಣ ಬನ್ನಿ ಗೈಸ್.
ಹಾಯ್ ಮಾಡು, ಹಾಯ್ ಮಾಡು.
ಏನಂದ್ರೆ ಗೈಸ್, ಆಲ್ರೆಡಿ ತುಂಬಾ ಸಿಕ್ಕಾಕೊಂಡ್ಬಿಟ್ಟೇವಿ. ಈಗ ಸದ್ಯದಾಗ ದರ್ಶನ ಆಗ್ತೈತಿ ಅಂತ ಅನ್ಕೊಂಡೀವಿ ಗೈಸ್. ಏನಾಗತ್ತ ಎಂತಾಗತ್ತ ಅಂತ ಮುಂದೆ ತಿಳಿಸ್ತಾ ಹೋಗ್ತೇನೆ, ತಿಳಿಸ್ತಾ ಹೋಗ್ತೇನೆ ಗೈಸ್. ಅಂಕಲ್ ಜಾಗ ಬಿಡಿ, ಅಂಕಲ್ ಜಾಗ ಬಿಡಿ.
ಗೈಸ್, ಫಸ್ಟ್ ದೇವ್ರ ದರ್ಶನ ಮಾಡ್ಕೊಳ್ಳಿ ಗೈಸ್, ದೇವ್ರ ದರ್ಶನ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಲ್ಲಿ ಫೋನ್ ಅಲವಿಲ್ಲ. ನಾನು ನಿಮಗೋಸ್ಕರ ಫೋನನ್ನು ಇಲ್ಲಿಗೆ ತಂದುಬಿಟ್ಟೇನಿ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಪೊಲೀಸರು ಗೈಸ್, ಹೆಚ್ಚು ಕಮ್ಮಿ ನನ್ನ ಫೋನು ಹೋಗೇನೆ ಗೈಸ್. ದೇವ್ರ ದರ್ಶನ ಮಾಡ್ಕೊಳ್ಳಿ, ಮುಂದೆ ಹೋಗೋಣ. ಹಾಗೆ ಗೈಸ್, ಶ್ರೀ ಪರಶುರಾಮ ದೇವಗಳನ್ನು ನೋಡ್ಕೊಳ್ಳಿ ಗೈಸ್, ಹಾಗೆ ದರ್ಶನ ಮಾಡ್ಕೊಳ್ಳಿ, ಮುಂದೆ ಹೋಗೋಣ. ಸಿಕ್ಕಾಪಟ್ಟೆ ರಶ್ ಇದೆ.
ಏನಂದ್ರೆ ಗಾಯ್ಸ್, ಇವತ್ತು ಯಾವ ನಮೂನಿ ರಶ್ ಇದೆ ಅಂದ್ರೆ ಹೇಳಕ್ಕಾಗಲ್ಲ, ಆ ನಮೂನಿ ರಶ್ ಇದೆ. ಅಂತೂ ಇಂತೂ ದೇವ್ರ ದರ್ಶನ ಮಾಡ್ಕೊಂಡ್ ಬಂದೆ. ಅದ್ರಲ್ಲಿ ಕೂಡ ಈ ವಿಡಿಯೋ ಮಾಡ್ಕೊಂಡ್ ಬಂದೆ ಗಾಯ್ಸ್. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಗರ್ಭಗುಡಿ ಯಾರಿಗೂ ಕೂಡ ಅಲವಿಲ್ಲ, ನನಗೂ ಕೂಡ ಇದ್ದಿದ್ದಿಲ್ಲ, ಆದ್ರೂ ಕೂಡ ವಿಡಿಯೋ ಮಾಡಿ ಗೈಸ್.
ಇದೆಲ್ಲ ನಿಮಗೋಸ್ಕರ ಗೈಸ್ ನಾ ಮಾಡ್ತಕ್ಕಂಥದ್ದು. ನಿಮ್ಮ ಕಡೆಯಿಂದ ನನಗೆ ಸ್ವಲ್ಪ ಬೆಂಬಲ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಗೈಸ್. ನಾನು ನಾ ಅಂದ್ಕೊಂಡಿದ್ದೆ ಮಿನಿ ಬ್ಲಾಗ್ ಮಾಡೋಣ ಅಂದ್ಬಿಟ್ಟು, ಈಗ ನೋಡಿದರೆ ಎರಡೂವರೆಯಿಂದ ಮೂರು ತಾಸು ವಿಡಿಯೋ ಆಗಿದೆ. ಇದರಲ್ಲಿ ಎಷ್ಟು ಕಟ್ ಆಗುತ್ತೆ ಏನಂತ ಗೊತ್ತಿಲ್ಲ ಗೈಸ್. ಎಡಿಟಲ್ಲಿ ಏನಾರ ಹೆಚ್ಚು ಕಮ್ಮಿ ಆದರೆ ಅಡ್ಜಸ್ಟ್ ಮಾಡ್ಕೊಂಡು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಗೈಸ್. ಏನಂದರೆ ಗೈಸ್, ತುಂಬ ಜನ ಬಂದುಬಿಟ್ಟು ಕಾಲಲ್ಲಿ ಮೆಸೇಜಲ್ಲಿ ಹಾಗೂ ಸಿಕ್ಕ ಸಿಕ್ಕಲ್ಲಿ ಕೇಳ್ತಕ್ಕಂಥ ಕ್ವಶನ್ ಕ್ಯಾಶುಲಿ ಏನಂದರೆ, ಯಾಕೆ ವಿಡಿಯೋ ಕಮ್ಮಿ ಮಾಡ್ತಾಯಿದ್ಯಾ, ಜಾಸ್ತಿ ಮಾಡು, ಬಿಟ್ಬಿಟ್ಯಾ, ನಿಲ್ಲಿಸ್ಬಿಟ್ಟೆ ಅಂದ್ಬಿಟ್ಟು. ಇಲ್ಲ ಗೈಸ್, ನಾನು ಮಾಡಬೇಕು ಅಂದ್ಕೊಂಡೆ, ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಮಾಡೋಕ್ಕಾಗ್ತಾ ಇಲ್ಲ. ನೀವಷ್ಟೇ ಅಲ್ಲ ಗೈಸ್, ಕೊಲಾಬ್ರೇಷನ್ ವೀಡಿಯೋ ಆಗಿರ್ಬೋದು, ಹಾಗೆ ಪ್ರಮೋಷನ್ ವೀಡಿಯೋ ಆಗಿರ್ಬೋದು, ನಾನು ತುಂಬ ಬರ್ತಾ ಇದೆ, ನನ್ನ ಕೈಯಿಂದ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ಮೊಬೈಲ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ. ಈ ವಿಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ನಿಮ್ಗೆ ಕಮೆಂಟಲ್ಲಿ ತಿಳಿಸಿ guys. Next vlog next meet, tata, bye bye.